ನಮ್ಮೆಲ್ಲರ ಕಾರ್ಯಕರ್ತರು ಸೇರಿ ಬಹಳ ವರ್ಷಗಳಿಂದ Humnabad ಪಟ್ಟಣದ ಮಹಾಜನತೆ ಕನಸಿತ್ತು, Humnabad ಪಟ್ಟಣದಲ್ಲಿ ಇರುವ ಪುರಸಭೆಯನ್ನು ಸಿಎಂಸಿ ಮಾಡ್ಬೇಕಂತ ಬಹಳ ದಿನ ಜನರ ಕನಸು ಈಡೇರಿದ್ದಿದ್ದಿಲ್ಲ. ಇವತ್ತು ಎರಡ್ ಸಾವಿರ ಇಪ್ಪತ್ತ್ ಮೂರರ ಒಂದು ಸಾರ್ವತ್ರಿಕ ಚುನಾವಣೆಯಲ್ಲಿ ನನ್ನನ್ನು Humnabad ಮತಕ್ಷೇತ್ರದ ಮಹಾಜನತೆ ಆಶೀರ್ವಾದ ಮಾಡಿ ಒಂದು ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದ ಕ್ಷೇತ್ರದ ಮಹಾಜನತೆ, ಅದೇ ಅನುಗುಣವಾಗಿ ಇವತ್ತು Humnabad ಪಟ್ಟಣದಲ್ಲಿ ಸುಮಾರು ಎಪ್ಪತ್ತ ಎಪ್ಪತ್ತೈದು ಸಾವಿರ ಜನರ ಉಳುವಂತ ಒಂದು ಪಟ್ಟಣ ಇದೆ ಗೊತ್ತಾ. ಆ ಒಂದು ವಿಷಯವನ್ನು ತಗೊಂಡು ನಾನು ಏನು ಡಿಸೆಂಬರ್ನಲ್ಲಿ ಚಳಿಗಾಲದ ಅಧಿವೇಶನ ಬೆಳಗಾವಿನಲ್ಲಿ ನಡೀತಿತ್ತು. ಆ ಒಂದು ಸಮಯದಲ್ಲಿ ನಮ್ಮವರೇ, ನಮ್ಮ ಜಿಲ್ಲೆಯವರೇ ಆದಂತ ಪೌರಾಡಳಿತ ಸಚಿವರಾದಂತಹ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಹತ್ರ ಹೋಗಿ ನಾನು ಒಂದು ಮನವಿ ಪತ್ರ ಸಲ್ಲಿಸಿಕೊಟ್ಟೆ ಅವರಿಗೆ. ಅದು ಏನಂತಂದ್ರೆ, ಸರ್ ತಾವು ನಮ್ಮ ಜಿಲ್ಲೆಯವರೇ ಇದ್ರಿ, ಇವತ್ತು ನಮ್ಮ ಭಾಗ್ಯ ಇದೆ, ಅದರಂತೆ ಏನ್ ನಮ್ಮ Humnabad ಪಟ್ಟಣ ಇದೆ, ಇವತ್ತಲ್ಲಿ ಪುರಸಭೆ ಇದೆ, ಆ ಪುರಸಭೆಯನ್ನು ನಾವು ಮೇಲ್ದರ್ಜಿಸಿ ಅದಕ್ಕ ಸಿಟಿ ಸಿಎಂಸಿ ಮಾಡ್ಬೇಕಂತ ನಾನು ಒಂದು ಮನವಿ ಮಾಡಿದಾಗ ಅವರಂದ್ರು ಇಲ್ಲ, ಐವತ್ ಸಾವಿರ ಜನಸಂಖ್ಯೆ ಇರಬೇಕು, ಅವಾಗ ಮಾತ್ರ ನಾವು ಸಿಎಂಸಿ ಮಾಡ್ಲಕ್ಕ, ನಗರಸಭೆ ಮಾಡ್ಲಕ್ಕ ಅವಕಾಶ ಇದೆ ಸರ್ಕಾರ ಅಂದಾಗ ನಾನು ಸಚಿವರ ಗಮನಕ್ಕೆ ತಂದೆ, ಸರ್ ಇವತ್ತು ಐವತ್ ಸಾವಿರ ಇಲ್ಲ, ನಮ್ಮ Humnabad ಪಟ್ಟಣದಲ್ಲಿ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಸಾವಿರ ಸಂಖ್ಯೆ ಜನಸಂಖ್ಯೆ ಉಳ್ಳಂತ ಒಂದು ಪಟ್ಟಣ ನಮ್ಮ Humnabad ಪಟ್ಟಣ ಇದೆ. ಇವತ್ತ ಹಿಂದಕ್ಕಿನವ್ರು ಯಾರು ಏನ್ ಮಾಡ್ಯಾರೋ ನನಗೆ ಗೊತ್ತಿಲ್ಲ, ಆದ್ರೆ ನನಗ ಒಂದು ಜನರ ಅವಕಾಶ ಮಾಡಿಕೊಟ್ಟಿದಾರ. ಆ ಅವಕಾಶ ಅನುಗುಣವಾಗಿ ಇವತ್ತು ತಾವು ಈ ಒಂದು ಪುರಸಭೆಯನ್ನು ನಗರಸಭೆಯನ್ನು ಮಾಡ್ಬೇಕಂತ ಮನವಿ ಪತ್ರ ನಾನು ಮನವಿ ಪತ್ರ ಕೊಟ್ಟಿದ್ದು ಕೂಡ ಯಾವ ಡೇಟಿಗೆ ಕೊಟ್ಟಿದೆ ಅಂತಂದ್ರೆ ಹನ್ನೆರಡು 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 ಎರಡ್ ಸಾವಿರ ಇಪ್ಪತ್ನಾಲ್ಕು ಏನು ಚಳಿಗಾಲ ಅಧಿವೇಶನ ಬೆಳಗಾವಿನಲ್ಲಿ ನಡೀತಾ ಇತ್ತು. ಆ ಒಂದು ಸಮಯದಲ್ಲಿ ಕೊಟ್ಟಿದಾಗ ಅದಕ್ಕ ಒಳ್ಳೆ ಸ್ಪಂದನೆ ಮಾಡಿ ಇವತ್ತು ಆವಾಗ ಸಚಿವರು ಬೇಗನೆ ಇವತ್ತ ಏನು ನಮ್ಮ ಜಿಲ್ಲೆಲಿಂದ ಮತ್ತು ತಾಲೂಕಲ್ಲಿಂದ ರಿಪೋರ್ಟ್ ಬೇಕು, ಅವಾಗೆ ನಾನು ಏನ್ ಕೊಟ್ಟಂತ ಪತ್ರ ಇದೆ ಅದು ಕಳಿಸಿ ಮಾನ್ಯ ಶಾಸಕರ ಒಂದು ಕೋರಿಕೆ ಇದೆ. ಇವತ್ತು ಪೌರಸಭೆಯಲ್ಲಿಂದ Humnabad ನಗರಸಭೆ ಆಗ್ಬೇಕು ಮತ್ತು ರಾಜೇಶ್ವರ ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿ ಆಗ್ಬೇಕಂತ ನಾನು ಒಂದೇ ಲೆಟರ್ನಲ್ಲಿ ಎರಡು ಕೂಡ ಕೊಟ್ಟಿದಾಗ ಇವತ್ತು ಆ ಒಂದು ಸ್ಪಂದನೆ ಮಾಡಿ ಅಲ್ಲಿಂದ ಡಿ ಸಿ ಅವ್ರ ಹತ್ರ ಕಳಿಸಿದಾಗ ಡಿ ಸಿಲಿಂದ ನಮ್ಮ ಪುರಸಭೆ ಬಂತು. ಆ ಪುರಸಭೆ ಬಂದಾಗ ಏನು ಎರಡ್ ಸಾವಿರ ಹನ್ನೊಂದನೇ ಒಂದು ಜಾತಿ ಗಣತಿ ಸೆನ್ಸಸ್ ಪ್ರಕಾರ Humnabad ಪಟ್ಟಣದಲ್ಲಿ ಸುಮಾರು ನಲವತ್ನಾಲ್ಕು ಸಾವಿರ ಎರಡ್ ಸಾವಿರ ಹನ್ನೊಂದರಾಗೆ ಇತ್ತು. ಎರಡ್ ಸಾವಿರ ಹನ್ನೊಂದರದಾಗೆ ನಲವತ್ನಾಲ್ಕು ಸಾವಿರ ಜನಸಂಖ್ಯೆ Humnabad ಪಟ್ಟಣದಲ್ಲಿ ಇತ್ತು. ಈಗಿನ ಒಂದು ಇದು ತಗೊಂಡ್ರ ನಮ್ಮ Humnabad ಟಿ ಎಂ ಸಿಲಿಂದ ಒಂದು ಜನಗಣತಿ ಕೊಟ್ಟಿನ ಮೇಕೆ ಸುಮಾರು ಅರವತ್ತೈದರಿಂದ ಎಪ್ಪತ್ ಸಾವಿರ ಜನಗಣತಿ ನಮ್ಮ Humnabad ಪಟ್ಟಣದಿದ್ದಾಗಂತ ರಿಪೋರ್ಟ್ ಕೊಟ್ಟಿದ್ರು. ಅದಕ್ಕೆ ನಾನು ಫಾಲೋಅಪ್ ಮಾಡ್ತಾ ಇದ್ದೆ. ನಾನು ಸುಮ್ಮನೆ ಲೆಟರ್ ಕೊಟ್ಟು ಸುಮ್ಮನೆ ಕೊಡ್ತಾ ಇದ್ದಿಲ್ಲ. ಇಲ್ಲಿ ನಾನು ಚೀಫ್ ಆಫೀಸರ್ಗೆ ಮತ್ತು ಡಿ ಸಿ ಅವ್ರಿಗೂ ಕೂಡ ನಾನು ಪದೇ ಪದೇ ಆ ಲೆಟರ್ ಏನ್ ಬಂದಿದೆ ಸರ್ಕಾರದಿಂದ ಅದಕ್ಕೆ ಬೇಗನೆ ತಾವು ರಿಪ್ಲೈ ಕೊಡಿ, ಯಾಕಂತಂದ್ರೆ ಮುಂದಿನ ಅಧಿವೇಶನದಲ್ಲಿ ನನಗೇನ್ ಹೇಳಿದ್ರು ಮಾನ್ಯ ಸಚಿವರು, ಮುಂದಿನ ಅಧಿವೇಶನ ನಂಬರ್ದನ್ನೇ ಏನ್ ರಿಪೋರ್ಟ್ ಬಂದಿನ ಮೇಕ ನಾವು ನಿಮ್ಮ ಪುರಸಭೆಯನ್ನು ನಗರಸಭೆಯನ್ನು ಮಾಡ್ತೀನಂತ ನನಗೆ ವಾಯ್ದಾ ಕೊಟ್ಟಿದ್ರು. ಅದರಂತೆ ಏನು ನಿನ್ನೆ ನಡೆದಂತ ಕ್ಯಾಬಿನೆಟ್ ಒಂದು ಸಭೆಯಲ್ಲಿ ನನಗೆ ಮೊನ್ನೆ ರಾತ್ರಿನೇ ಗೊತ್ತಾಗಿತ್ತು, ಕ್ಯಾಬಿನೆಟ್ ಒಂದು ಆ ಇದ್ರಲ್ಲಿ ನಮ್ಮ Humnabad, ಸಿಂದಗಿ ಸಿಂದಗಿ ಮತ್ತು ನಮ್ಮ ಇದ್ರದ್ದು ನಮ್ದು ಆತ್ಮೀಯರಾದಂತ ಸೌದತ್ತಿ ಈ ಮೂರುಗಳನ್ನು ಪುರಸಭೆಯಿಂದ ನಗರಸಭೆ ಮಾಡ್ಬೇಕಂತ ಪ್ರಸ್ತಾವನೆ ಇವತ್ತ ಆ ಕ್ಯಾಬಿನೆಟ್ ನಲ್ಲಿ ಇಟ್ಟಿದಾರ ಅಂತ ಅಂದಾಗ ಬಹಳ ಖುಷಿ ಆಗ್ತು. ನಾನು ಮೊದಲೇ ಹೇಳೋರಂದೆ ಒಂದ್ ಇಬ್ಬರು ಮುಗರಿಗೆ ಅಂದೆ, ಇವತ್ತು Humnabad ಅವರಿಗೆ ಬಹಳ ಖುಷಿಯಾದಂತ ಮಾತಿದೆ, ಸಾಯಂಕಾಲವರೆಗೆ ಒಂದ್ ಒಳ್ಳೆ ಸುದ್ದಿ ಬರ್ತದಂತ ಬಹಳ ಜನರಿಗೆ ಹೇಳಿದೆ. ಅದರಂತೆ ಇವತ್ತು ಆ ಸಂಪುಟ ಸಚಿವ ಒಂದು ಸಂಪುಟದಲ್ಲಿ ಇವತ್ತು ಅನುಮೋದನೆ ಮಾಡಿ ಇವತ್ತು ಪುರಸಭೆಯಿಂದ ನಗರಸಭೆಗೆ ಪ್ರಸ್ತಾವ ಕೊಟ್ಟಂತ ನಮ್ಮ ಪೌರಾಡಳಿತ ಸಚಿವರಾದಂತ ರಹೀಂ ಖಾನ್ ಅವರಿಗೆ ಮತ್ತೆ ಅವರಿಗೆ ಯಾವಾಗಲೂ ಕೂಡ ನಮ್ಮ ಉಸ್ತುವಾರಿ ಸಚಿವರಾದಂತ ಈಶ್ವರ್ ಖಂಡ್ರೆ ಅವರು ಕೂಡ ಪ್ರಯತ್ನದಿಂದ ಇವತ್ತ ಈ ಒಂದು Humnabad ಪುರಸಭೆಯನ್ನು ಇವತ್ತ ನಮ್ಮ ನಗರಸಭೆಯನ್ನ ಮಾಡಿದಂತ ಇವರೆಲ್ಲರಿಗೂ ಕೂಡ ನಾನು Humnabad ಮತಕ್ಷೇತ್ರದ ಶಾಸಕನಾಗಿ ಅವರಿಗೆ ಅಭಿನಂದನೆ, ಧನ್ಯವಾದ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತ ನಿನ್ನೆ ಏನು ಈ ಪುರಸಭೆಯಿಂದ ನಗರಸಭೆ ಕ್ಯಾಬಿನೆಟ್ ನಲ್ಲಿ ಅಪ್ರೂವಲ್ ಆಗಿ ಹೊರ ಬಂದ ಮೇಲೆ ನಾನು ನಮ್ಮ ಉಸ್ತುವಾರಿ ಸಚಿವರಾದಂತ ಈಶ್ವರ್ ಖಂಡ್ರೆ ಅವರಿಗೆ ಮತ್ತು ಪೌರಾಡಳಿತ ಸಚಿವರಾದಂತ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಅವರು ಇಬ್ಬರ ಮನೆಗೆ ಹೋಗಿ ಅವರಿಗೆ ನಾನು ಧನ್ಯವಾದ ಹೇಳಿ ಬಂದಿದ್ದೀನಿ. ಯಾಕಂತಂದ್ರೆ ಪಾರ್ಟಿ ಪಕ್ಷ ಯಾವುದೇ ಇರಲಿ, ಇವತ್ತು ನಮಗ್ ಬೇಕಾಗಿದ್ದು ಡೆವಲಪ್ಮೆಂಟ್ ಬೇಕು. ಇವತ್ತ ಡೆವಲಪ್ಮೆಂಟ್ ಬೇಕಂತ ಇವತ್ತು ಅವರೆಲ್ಲರೂ ಕೂಡ ನಮಗ್ ಸಹಕರಿಸಿದಾರಂತ ನಾನು ಪರ್ಸನಲ್ ಆಗಿ ಅವ್ರ ಮನೆಗೆ ಹೋಗಿ ಇವತ್ತೇನ್ ನಮ್ಮ ಪುರಸಭೆಯನ್ನು ತಾವು ನಗರಸಭೆ ಮಾಡಿದ್ರಿ, ಅದಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಇನ್ನೊಂದು ಅವ್ರಿಗೆ ಹೇಳಿದೆ, ಸರ್ ಇನ್ನೊಂದು ಪ್ರಪೋಸಲ್ ನಾವು ಕೊಟ್ಟಿದ್ದು ಇವತ್ತ ದೊಡ್ಡ ಪಟ್ಟಣ ಇದೆ ನಮ್ಮ ರಾಜೇಶ್ವರ, ರಾಜೇಶ್ವರ ಯಾಕ ತಾವು ಇದು ಮಾಡಿಲ್ಲ, ಇದೊಂದೇ ಮಾಡ್ರ, ಅದನ್ನು ಕೂಡ ನಾನು ಬೇಗನೆ ಮಾಡ್ಕೊಡ್ತೀನಿ, ಬೇಗನೆ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದಾರ. ಅದರಂತೆ ಇವತ್ತು ನಾವೆಲ್ಲರೂ ಕೂಡ Humnabad ಜನರ ಪರವಾಗಿ ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಮತ್ತು ನಿನ್ನೆ ಏನು ನೋಡಿದೆ ನಾನು ಕೂಡ ಒಂದು ಮೀಡಿಯಾ ಮುಖಾಂತರ ಕೆಲವು ಜನರು ಕಾಂಗ್ರೆಸ್ದವರು ಇವತ್ತ ನಮ್ಮ ಒಂದು ಪ್ರಯತ್ನದಿಂದ ಮಾಡಿದಾರಂತ ಇವತ್ತು ಹೇಳ್ಕೊಂಡು ಜಂಬ ಕೊಚ್ಕೋತಾ ಇದ್ದರು. ನಾನು ಅವ್ರಿಗೆ ಒಂದೇ ಪ್ರಶ್ನೆ ಕೇಳಕ್ ಇಚ್ಛೆ ಪಡ್ತೀನಿ. ಮಾನ್ಯ ಆ, ಮಾಜಿ ಶಾಸಕರಂತ ರಾಜಶೇಖರ್ ಪಾಟೀಲ್ ಅವರು ತಮಗ್ ಗೊತ್ತಿದ್ದ ಹಾಗೆ ಎರಡ್ ಸಾವಿರ ಇಪ್ಪತ್ತ್ ಮೂರವರೆಗೆ ಅವ್ರು ಶಾಸಕರಿದ್ರು Humnabad ಮತಕ್ಷೇತ್ರದ. ಎಲ್ಲಿ ತನಕ ಎರಡ್ ಸಾವಿರ ಇಪ್ಪತ್ತ್ ಮೂರವರೆಗೆ ಅವರೇ ಶಾಸಕರಿದ್ದರು. ಮತ್ತು ಅವ್ರ ಸೋದರಂತ ಚಂದ್ರಶೇಖರ್ ಪಾಟೀಲ್ ಅವರು ಎಂ ಎಲ್ ಸಿ ಅವರು ಇದ್ದರು ಕಳೆದ ಆರು ವರ್ಷ, ಇದೊಂದು ವರ್ಷ ಅಂದ್ರೆ ಏಳು ವರ್ಷ ಆಗ್ತು. ಮತ್ತೆ ಇನ್ನೊಬ್ಬರು ಸೋದರ ಅಂತ ಭೀಮರಾವ್ ಪಾಟೀಲ್ ಅವರು ಇದ್ದರು, ಅವರು ಕೂಡ ಇದ್ದರು. ಆದ್ರೆ ನಾನು ಯಾವಾಗ ಪ್ರಸ್ತಾವನೆ ಕೊಟ್ಟೆ ಸರ್ಕಾರಕ್ಕೆ ಮತ್ತೆ ಸಚಿವರಿಗೆ, ಅದಕ್ಕಿಂತ ಮೊದಲ ಇವ್ರು ನತ್ತೆಗ್ ಬಂದಿಲ್ಲ ಏನ್ ಕೊಡ್ಬೇಕು Humnabad ಪುರಸಭೆಯಿಂದ ನಗರಸಭೆ ಮಾಡ್ಬೇಕಂತ, ಯಾಕಡೆ ಹೋಗಿತ್ತು ಅವಾಗ ಅವ್ರಿಗೆ ಬುದ್ಧಿ? ನಾನ್ ಕೇಳಕ್ ಇಚ್ಛೆ ಪಡ್ತೀನಿ ಗೊತ್ತ ಅವರಿಗೆ.
ಡಾಕ್ಟರ್ ಸಿದ್ದು ಪಾಟೀಲ್ಗೆ.
ಗೊತ್ತಾ, ಅವರಿಗೆ Humnabad ಮ್ಯಾಗ ಅಷ್ಟು ಪ್ರೇಮ ಇರ್ತಿತ್ತು ಅಂತಂದ್ರ ಅವರು ಕೂಡ ಸಚಿವರಾಗಿ ಕಾರ್ಯನಿರ್ವಹಿಸಿದಾರ. ಅವಾಗ್ಲೂ ಕೂಡ ತಾವು ನೋಡ್ಬೋದು ಐವತ್ತು ಸಾವಿರದಿಂದ ಮೇಲ್ಗಡೆ ಇತ್ತು ನಮ್ ಪಾಪ್ಯುಲೇಷನ್. ಮತ್ತ ಅವಾಗ ಅವ್ರಿಗೆ ನತ್ತೆ ಬಂದಿಲ್ಲ Humnabad ಪುರಸಭೆಗ ನಗರಸಭೆ ಮಾಡ್ಬೇಕಂತ. ಇವತ್ತು ಹೇಳ್ಕೊತಾರೆ ಏನೇ ಇರ್ಲಿ, ಇವತ್ತು ಒಂದು ಸಂತೋಷದ ವಿಷಯ ಇದೆ. ಅವು ಇನ್ನ ಮುಂದ್ ಬರ್ತಾ ದಿನಗಳಲ್ಲಿ ಅದ್ರ ಬಗ್ಗೆ ನಾನು ಸವಿಸ್ತರವಾಗಿ ತಮ್ಮ ಮಾಹಿತಿ ಬಿ ಕೊಡ್ತೀನಿ, ತಕ್ಕ ಉತ್ತರ ಕೊಡ್ತೀನಿ. ಇವತ್ತು ಯಾಕಂತಂದ್ರೆ ಎಲ್ಲರ ಮುಖದಲ್ಲಿ Humnabad ಕ್ಷೇತ್ರದ ಮಹಾಜನತೆ ಮುಖದಲ್ಲಿ ಇವತ್ತ ಇವತ್ತೊಂದು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಕಾರ್ಯ ಸುಮ್ಮನೆ ಚಿಕ್ಕದಲ್ಲ, ಇದು ಬಹಳ ದೊಡ್ಡ ಕಾರ್ಯ ಇದೆ ಗೊತ್ತಾ. ನಗರಸಭೆ ಆಗ್ಬೇಕಂತಂದ್ರೆ ಬಹಳಷ್ಟು ಹೋರಾಟಗಳು ಕೂಡ ಮಾಡ್ತಾರ, ಬಹಳಷ್ಟು ಸಿಟಿಗಳು ನೋಡ್ಬೋದು, ಬಹಳಷ್ಟು ಹೋರಾಟಗಳು ಮಾಡ್ರು ಬಿ ವರ್ಷಾನ್ಗಟ್ಲೆ ಆಗ್ತಾ ಇಲ್ಲ. ಆದ್ರೆ ಇವತ್ತ ಏನ್ ನಮ್ ಕಾಲ್ಗುಣನು ಎಲ್ಲ Humnabad ಕ್ಷೇತ್ರದ Humnabad ಕ್ಷೇತ್ರದ ಮಹಾಜನತೆ ಒಂದು ಆಶೀರ್ವಾದದಿಂದ ಇವತ್ತ ಎಲ್ಲಾನು ಕೂಡ ಒಳ್ಳೇದಾಗ್ತಾ ಇದೆ. ಗೊತ್ತಾ, ನಾವ್ ಏನ್ ಅಂದಿದ್ದು ಇವತ್ತು ಆಗ್ತಾ ಇದೆ. ಯಾಕಂತಂದ್ರೆ ಯಾವುದೇ ಕೆಲಸ ನಾವು ಮನ್ಸು ಸಾಫ್ ಇಟ್ಕೊಂಡು ಮಾಡ್ದೇವು ಅಂತಂದ್ರ ಯಾವ್ದು ಕೂಡ ಇಲ್ಲ. ಮನುಷ್ಯ ಕಪುಟ್ ಇಟ್ಕೊಂಡು ಹೋದಂದ್ರೆ ಯಾವ್ದು ಮುಂದಕ್ಕೆ ಹೋಗಲ್ಲ. ಇವತ್ ನಾವೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಗೊತ್ತಾ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೇವು. ಅದೇ ರೀತಿ ಆ ಭಗವಂತ ಎಲ್ಲರೂ ಕೂಡ ನಮ್ಗೆ ಸಾಥ್ ಕೊಟ್ಟಿ ನಮ್ದು ಒಂದೇ ಕನ್ಸು ಏನಂತಂದ್ರೆ Humnabad ಮತಕ್ಷೇತ್ರ ಅಭಿವೃದ್ಧಿ ಕಡೆ ಹೋಗ್ಬೇಕು. ಗೊತ್ತಾವು ಎಲ್ಲಾ ಕಡೆ ನೋಡ್ತಾ ಇದ್ರಿ ಗೊತ್ತಾ. ಬಹಳ ಈಗ ಅಪೋಸಿಷನ್ ಇದ್ದಾರೆ, ಒಂದ್ ಮಾತು ಹೇಳ್ತೀನಿ, ನೀವು ಅವ್ರ ಹೋಗಿ ನಾವು ಬಂಗಾರ ಬಾಗಿಲ್ಗೆ ಅವ್ರ ಮನೆ ಕುಡಿಸ್ತೀವಿ ಅಂದ್ರೆ ನಮ್ ತಾರೀಫ್ ಮಾಡಲ್ಲ. Opposition is a watching dog, watching dog ಅಂತಾರ ಅಪೋಸಿಷನ್ ಕಾ. ಅವ್ರ ಏನು ಅಂದ್ರು ವಾಚಿಂಗ್ ಡಾಗ್ ಏನೋ ಅಂತದ ಭೌಭವ ಅಂತ ಹರಮೇಶ, ನೀವು ಎಡ್ ಬಿ ಹಾಕಿರೋದಕ್ಕ. ಅದಕ್ಕಾಗಿ ಯಾರು ಕೂಡ ಕಿವಿ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಈ ಸಿದ್ದು ಪಾಟೀಲ್ ಒಂದೇ ಏನು ಅಂತಂದ್ರೆ Humnabad ಮತಕ್ಷೇತ್ರ ಎಲ್ಲಾ ಸಮಾಜದ ಧರ್ಮದ ಜನರಿಗೆ ಮುನ್ನಡೆಸ್ಕೊಂಡು ಹೋಗಿ Humnabad ಮತಕ್ಷೇತ್ರ ಅಭಿವೃದ್ಧಿ ಕಡೆ ಸಾಗಬೇಕು, ಎಲ್ಲರೂ ಕೂಡ ಒಳ್ಳೇದಾಗ್ಬೇಕು ಅಂತ ನಾನು ಇವತ್ತು ಹೇಳಿ ಧನ್ಯವಾದ.
ಸರ್, ಮಂಡಲ ಅಧ್ಯಕ್ಷರು ಮೊದಲು ಪ್ರೆಸ್ ಮೀಟ್ ಮಾಡಿ ಹೇಳಿರೋ ಅವ್ರೀಗ ಏನಂತಾರ, ಎರಡು ವರ್ಷ ಅವಧಿದಾಗಿ ಏನ್ ಅವರು ಡೆವಲಪ್ಮೆಂಟ್ ಮಾಡ್ಯಾರ ಅದ್ರ ಬಗ್ಗೆ ಡಿಬೇಟ್ ಮಾಡೋದು ಹೇಳ್ಯಾರ. ಅವ್ರು ಚಾಲೆಂಜ್ ಒಪ್ಕೊಂಡಾರ.
ಈಗಾಗಲೇ ನಾನು ಕೂಡ ನಿನ್ನೆ ನೋಡಿದೆ, ನಾವು ನಮ್ಮ ಮಂಡಲ ಅಧ್ಯಕ್ಷರು ಹೇಳಿದ್ರು, ಇವತ್ತ ನಾವು ಕೂಡ ಸಿದ್ಧಿದ್ದೆವು, ನಾವು ಯಾವುದು ಹಿಂದಕ್ಕೆ ಸೇರಬೇಕಂತ ಇದು ಇಲ್ಲ. ಇವತ್ತೇನು ಅಂತ ಹೇಳಿದೆವು, ಇವತ್ತೇನ್ ಅಂತ ಹೇಳಿದೆವು. ಇವತ್ತು ನಮ್ಮ ಮಂಡಲ ಅಧ್ಯಕ್ಷ ಇದ್ದಾರ, ಅವ್ರ ಮಂಡಲ ಅಧ್ಯಕ್ಷರಿದ್ದಾರ. ಇವತ್ತು ಡೇಟ್ ಫಿಕ್ಸ್ ಮಾಡೋಣ, ಅವ್ರು ಯಾವಾಗ ಅಂತ ಅರ್ಧ ರಾತ್ರಿ ಅಂದ್ರು ಬಿ ಸಿದ್ದು ಪಾಟೀಲ್ ಬರ್ಲಕ್ ಸಿದ್ಧಿದ್ದಾನ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಂದು ಕಾರ್ಯಕಲ್ಪದಾಗ ನಂದು ಕಾರ್ಯಕಲ್ಪದಾಗ ನಂದು ಎರಡು ವರ್ಷ ಮೂರ್ ತಿಂಗಳ ಅವಧಿದಾಗ ನಾನೇನು ಇವತ್ತು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀನಿ. ಅವರು ಸುಮಾರು ಏನು ಹದಿನೆಂಟು ಹದಿನಾರು ಹದಿನಾರು ವರ್ಷ ಶಾಸಕರಿದ್ದರು ಮತ್ ಇಬ್ಬರು ಎಂ ಎಲ್ ಸಿಗಳ ಹರ. ಈಗ ಇವ್ರು ಮೂಗರ್ ಕಲ್ತಿ ಏನು Humnabad ಮತಕ್ಷೇತ್ರದ ಮಾಡ್ಯಾರ ತೋರ್ಸ್ಲಿ, ಸ್ವಾಗತ ಇದೆ, ಅದ್ರನಾಗ ಏನೂ ಇಲ್ಲ. ನಾನು ಇನ್ನೊಂದು ಇಚ್ಛೆ ಪಡ್ಲಿಕ್ಕೆ ಹೇಳ್ತೀನಿ, ನಾನು ಯಾವಾಗ ಈ ಪುರಸಭೆಯನ್ನು ನಗರಸಭೆ ಮಾಡ್ಲಕ್ಕ ಪ್ರಸ್ತಾವನೆ ಕೊಟ್ಟೆ ಸರ್ಕಾರಕ್ಕೆ, ಅದಕ್ಕ ದನಿಗೂಡಿಸಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂತ ಭೀಮರಾವ್ ಪಾಟೀಲ್ ಅವರು ಕೂಡ ಅದಕ್ಕೆ ದನಿಗೂಡಿಸಿದಾರ. ನಾನು ಅವರಿಗೂ ಕೂಡ ಧನ್ಯವಾದ ಹೇಳಕ್ ಇಚ್ಛೆ ಪಡ್ತೀನಿ. ಇದ್ರೊಳಗೆ ನನಗೆ ಯಾವುದು ಕೂಡ ರಾಜಕೀಯ ಮಾಡಕ್ಕಿಲ್ಲ, ಇವತ್ತು ನನಗೆ ಯಾವುದು ಕೂಡ ರಾಜಕೀಯ ಮಾಡಕ್ಕಿಲ್ಲ. ಅವರು ಕೂಡ ಇವತ್ತು ಸರ್ಕಾರ ಮ್ಯಾಗ ಒತ್ತಡ ಇರ್ಲಕ್ಕ ಭೀಮರಾವ್ ಪಾಟೀಲ್ ಬಿ ಕೂಡ ಶ್ರಮ ವಹಿಸಿದಾರ. ನಾವು ನಾನು ಯಾವಾಗ್ಲೂ ಪದೇ ಪದೇ ಒಂದೇ ಹೇಳ್ತೀನಿ, ಇವತ್ತು ಸಿದ್ದು ಪಾಟೀಲ್ ಒಬ್ಬವನೇ ಮಾಡ್ಯಾನ, ಇವ ಒಬ್ಬನೇ ಮಾಡ್ಯಾನ ಅಂತ ಎಲ್ಲ ಇಲ್ಲ. ಯಾವುದೇ ನಮ್ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂತಂದ್ರ ನಾವ್ ಯಾವಾಗ್ಲೂ ಕೂಡ ಎಲ್ಲರೂ ಒಂದ್ ಏಕತೆಯಲ್ಲಿಂದ ಒಂದ್ ಇದ್ರಲಿಂದ ಮಾಡಿದಾಗ ಮಾತ್ರ ಆಗ್ತದ. ಸ್ವಲ್ಪ ಜನ ಇರ್ತದ, ಅವ್ರವ್ರಿಗೆ ಹೇಳ್ಕೊಂಬದು ಅವ್ರವ್ರಿಗೆ ಕೇಳ್ಕೊಂಬದ್ ಇರ್ತದ, ಏನು ಕೂಡ ಇಲ್ಲ. ಇವತ್ತು ನಾ ಭೀಮರಾವ್ ಪಾಟೀಲ್ಗೆ ಈ ವೇದಿಕೆ ಮುಖಾಂತರ ಧನ್ಯವಾದ ಹೇಳಕ್ ಇಚ್ಛೆ.
सर, और एक बात, अ, रहीम खान साहब का स्टेटमेंट आया सर मीडिया में, लेकिन उन्होंने कहीं पर भी आपका नाम नहीं लिए सर। इस बार।
अभी देखो, नाम लेने से कुछ करने से कुछ नहीं होता। मेरे पास पूरा ऑथेंटिकेशन है। रहीम खान साहब को मैं जब लेटर दिया था, वो लेटर को एंडोर्समेंट करके जिलाधिकारी को आया, ಶಾಸಕರ ಪುರಸಭೆಯನ್ನು ನಗರಸಭೆಯನ್ನು ಮೇಲ್ದರ್ಜಿಸಲಕ್ಕ ಪ್ರಸ್ತಾವನೆ ಕಳಿಸಿದಾರೆ, ಇದರ ಬಗ್ಗೆ ಮಾಹಿತಿ ಕೊಡಿ ಅಂತ. ಆ ಯಾವ ಡೇಟಿಗೆ ಏನೇನಿದೆ ನಿಮ್ಗೆ ಎಲ್ಲರಿಗೂ ಒಂದೊಂದು ಕಾಪಿ ಕೊಡ್ತೀನಿ ನಾನು. ನಾನು ಯಾವ ಡೇಟಿಗೆ ಕೊಟ್ಟೆ, ಮತ್ತ ಸರ್ಕಾರದಿಂದ ಡಿ ಸಿ ಆಫೀಸ್ಗೆ ಯಾವಾಗ ಬಂತು, ಡಿ ಸಿ ಆಫೀಸ್ಲಿಂದ ಪುರಸಭೆಗೆ ಯಾವಾಗ ಬಂತು, ಅದ್ರ ಕೂಡ ಬಹಳ ಇದ್ರಲ್ಲಿಂದ ಮಾಹಿತಿ ಕೊಡ್ತೀನಿ. ನಿನ್ನೆ ನಾನು ಕೂಡ ಅವ್ರ ಮನೆಗೆ ಹೋಗಿ ಭೇಟಿ ಆದೆ. ಅವರು ಕೂಡ ऐसा एक्टिव एम एल ए हमको भी चाहिए, ऐसा आप काम करो, हम तुम्हारा क्या भी काम रहे तो हम करा के देंगे। थोड़ा क्या रहता, थोड़ा इंडोर रहता, थोड़ा आउटडोर रहता बोलने का। परसों नहीं बोले रहीम खान साहब बोले ना, Humnabad में थोड़ा प्रॉब्लम है बोल के उन्हें मान लिया ना, थोड़ा रहता उनको, है ना।